ಬರೀ ಮನವಿ ಮಾತ್ರ ಕೊಡ್ಲಿಕ್ಕೆ ಬಂದದ್ದು
ನಿಮಗೆ ನಾನು ಹೇಳಿದ್ದೇನೆ, ತಾವು ಈಗ ಯಾವುದೇ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದು ಪೆಂಡಿಂಗ್ ಇರುವಾಗ ನೀವು ಮಾಡಬಾರ್ದು.
ಅಲ್ಲ, ಅದ್ರ ಬಗ್ಗೆ ಮಾತ್ರ ಇಲ್ಲ. ನಾವು ಗಡಿಪಾರಿ ವಿಷಯ ಅಲ್ಲ, ಗಡಿಪಾರದ ವಿಷಯದ ಬಗ್ಗೆ ಇಲ್ಲ, ನಾವು ಮಾತಾಡ್ತಿಲ್ಲ.
ಲೋಕಲ್ ನಾವು ಪೊಲೀಸರು ತಮಗೆ ಹೇಳಿದ್ದೇವೆ ನೋಡಿ, ತಮಗೆ ಹೇಳಿದ್ದೇವೆ, ನಾವು ಏನು ಹೇಳಿದ್ದೇವೆ, ನಾವೇನು ಹೇಳಿದ್ದೇವೆ
ನಮ್ಮ ಮನವಿ ಇರುವಂತದ್ದು
ನನ್ನ ಚಾಪ್
ತಮಗೆ?
ಅಲ್ಲ. ನಾವು ಗಡಿ
ಬರ್ಲಿಕ್ಕೆ ಇಲ್ಲಿ ಯಾರು ಇಲ್ಲಲ್ಲ.
ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ ನೋಡಿ,
ಅಲ್ಲ ಸರ್, ನಾವು ಗಡಿಪಾರದ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ಬರಲ್ಲ ಬರಲಿ ಇಲ್ಲಿ.
ಮಾಡಬಾರ್ದು ಅಂತ ಹೇಳಿದೀವಲ್ಲ. ನಿಮಗೆ ತಾವು ಗಡಿಪಾರು ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದ್ದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ಲಾಫುಲ್ ಅಸೆಂಬ್ಲಿ ಆಗಿದ್ದರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ?
ಆಯ್ತಾ, ನಾನು ಹೇಳ್ತೀನಿ ಕೇಳಿ.
ನೀವೇನು ಹೇಳೋದು ಬೇಕಾಗಿಲ್ಲ ನನಗೆ, ನಿಮ್ಗೆ ಕೂಡ ಮಾತಾಡ.
ಅಲ್ಲ, ನಾವು ಅಲ್ಲ ಸರ್, ನಾವು ಎಂತ ಮಾಡಿದ್ದೇವೆ ಅಂತ?
ಏ ಬಾರಪ್ಪ, ಬಾ ಬಾ, ಏ ಬಾರಪ್ಪ, ಏ ಗಾಡಿ ತೊಗೊಂಬಾರಪ್ಪ,
ನಾವು ಏನು ಮಾಡಲಿಲ್ಲ. ನಾವೇನು ಮಾಡಿಲ್ಲ. ನಾವು ತಹಸೀಲ್ದಾರ್ ಹತ್ರ ಮಾತಾಡ್ಲಿಕ್ಕೆ ಅಂತ.
ನಮ್ಗೆ ಎಂತ ಗೊತ್ತಾ, ಈಗ ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ.
ನಡಿ.
ಅಲ್ಲ, ಗುಂಪು ಸೇರಿ ಇಲ್ಲ, ನಾವು ಗುಂಪು ಸೇರ್ಲಿಲ್ಲ.
ಇಲ್ಲ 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 ಅಲ್ಲ, ಇಲ್ಲ ಇಲ್ಲ ಅನಿಲಣ್ಣ, ನಾವು ಎಂತ ಗೊತ್ತಾ, ಇಲ್ಲಿ ನಿಮ್ಗೆ ಹೇಳಿದ್ದಾರೆ ಎಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ, ಇಲ್ಲಲ್ಲ
ನಾವು ಗುಂಪು, ನಾನು ತಹಸೀಲ್ದಾರಿಗೆ ಹೋಗಿದ್ದು. ಅಲ್ಲ, ಪರ್ಮಿಷನ್ ಅಲ್ಲ. ಹಾ,
ತಗೋರಪ್ಪ,
ಬಲೆ
ಪರ್ಮಿಷನ್ ಅಲ್ಲ ಅಲ್ಲ, ನಾನು ಅದೇನು ತೊಂದರೆ ಇಲ್ಲ. ನಾವು
ನೀ ಬಾರಪ್ಪ. ಓ, ಇದು ನಾವೇನು ಲೋಕಲ್ ಲಾ ಅದು ಏನು ಇದಿಲ್ವಾ ನಿಮಗೆ?
ಅಲ್ಲ, ನಾವೇನು ಇದು ಮಾಡಿಲ್ಲ
ನಾವು ಪರ್ಮಿಷನ್ ಕೊಡಲಿಲ್ಲ,
ಬನ್ನಿಯಪ್ಪ, ಬಾರಪ್ಪ.
ನಾವೇನು ಮಾಡಿಲ್ಲ.
ಪರ್ಮಿಷನ್ ಕೊಟ್ಟಿಲ್ಲ ನಿಮ್ಗೆ.
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರಿ, ಎಲ್ಲರೂ ನಡಿಬೇಕು.
ಅಲ್ಲ, ನಾವು
ಇಲ್ಲಿ ಯಾವುದೇ ಪರ್ಮಿಷನ್ ಇಲ್ಲ, ತಾವು
ಕಾನೂನಕ್ಕೆ ಯಾವುದೇ ರೀತಿಯಲ್ಲಿ.
ಸರಿ ಸರಿ.
ಗಾಡಿ ಟರ್ನ್ ಮಾಡ್ಸಪ್ಪ,
ಬಂಧಿಸಿದ ಪೊಲೀಸರು, ಬಂಧಿಸಿದ ಪೊಲೀಸರು ಮನೋಜ್ ಕುಂಜಾರ್ಪ ಹಾಗೂ ಶಿವರಾಮ್ ಕಜ್ಜಾಲ.
ನಡ್ರಿ ಎಲ್ಲರೂ. ಇಲ್ಲಿ ಎಲ್ಲರದು ಮುಖ ಕಾಣುವ ಹಾಗೆ ಫೋಟೋ ತಕೊಂಡ್ಬಿಡಿ ಅವ್ರದ್ದೆಲ್ಲರದು.
ಮನೋಜ್ ಹಾಗೂ ಇವನು ಕೊಡ್ತೇನೆ.
ಎಲ್ಲಿಂದ ಬಂದಿದ್ದೀಯ? ಏನ್ ಹೆಸರು ನಿಂದು? ಬಾ.
ಹ್ಞೂ.
ಹಾಕೋರು ಹೊರಗೆ ಹಾಕು. ಮತ್ತೆ ಯಾರು ಇದು ಮಾಡ್ಕೊಂಡ್ ಬಂದಿದ್ದಾರೆ? ಎಲ್ಲರೂ ಹೋಗ್ಬೇಕು. ಯಾರು ಸ್ಟ್ರೈಕ್ಗೆ ಬಂದಿದ್ದೀರಾ ಎಲ್ಲರೂ ಹೋಗ್ಬೇಕು. ನಿಮಗೆ ಯಾರು ತಹಸೀಲ್ದಾರ್ ಕಚೇರಿ ಕೆಲಸಕ್ಕೆ ಬಂದ್ರೆ ಅವ್ರಿಗೆ, ಬಾಕಿ ಯಾರು ಸ್ಟ್ರೈಕ್ ಬಂದಿರ ಎಲ್ಲ ಹೊಸ ಮುಖಗಳನ್ನ ನಾವು ನೋಡ್ತಾ ಇದ್ದೇವೆ. ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತೇವೆ ನಾವು. ಅವೆಲ್ಲ ಹೋಗ್ಲಿ ಇವರೆಲ್ಲರೂ. ಗಾಡಿ ತಗೋರಪ್ಪ, ಮುಂದೆ ಬಿಡು.
ಹೆಂಗೆ?
ಎಲ್ಲಿದ್ದಾನೆ?
ಹ್ಞೂ ಹ್ಞೂ.
ಬೇಡ ಬೇಡ.
ಮುಂದೆ ಮುಂದೆ ಮುಂದೆ. ಅಣ್ಣ, ಹೋಗೋರು ಸೈಡ್ ಬಿಡಿ. Hello hello hello. ಇಲ್ಲ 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 ಇಲ್ಲ.
ಏನಕ್ಕೆ ಅರೆಸ್ಟ್?
ಮತ್ತೆ ಯಾರು ಇದ್ದಾರೆ ನೋಡಿ, ಕಳಿಸ್ಕೊಟ್ಟು ಎಲ್ಲರೂ.
ಸರ್ ಮಾತಾಡ್ಲಿಕ್ಕಿಲ್ವಾ? ಅದೇನದಾನೆ ಪಾತ್ರೆ ಮಾತಾಡ್ಲಿಕ್ಕೆ ನಿಲ್ಲುದಿಲ್ಲ. ನಾನು ಅವರ ಹತ್ರ ಪ್ರಶ್ನೆ ಕೇಳಲಿಕ್ಕೆ, ಯಾಕೆಂದ್ರೆ ನಾವಿಲ್ಲಿ ಏನು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬಂದದ್ದಲ್ಲ ಅಥವಾ ಪ್ರತಿಭಟನೆ ಮಾಡ್ಲಿಕ್ಕೆ ಅಲ್ಲ, ಜಾಥಾ ಮಾಡ್ಲಿಕ್ಕೆ ಅಲ್ಲ. ನಾವು ತಹಶೀಲ್ದಾರನ್ನು ಭೇಟಿಯಾಗಿ ಒಂದು ಮನವಿ ಕೊಡ್ಲಿಕ್ಕೆ ಬಂದದ್ದು. ಮನವಿ ಕೊಡ್ಲಿಕ್ಕೆ ಬರುವಾಗ ಯಾರು ಬರ್ಬೋದು, ತಹಶೀಲ್ದಾರನ್ನು ಭೇಟಿಯಾಗ್ಲಿಕ್ಕೆ ಯಾರ ಪರ್ಮಿಷನ್ ಇಲ್ಲ. ನಾವು ಏನಾದ್ರೂ ಒಂದು ಇಲ್ಲಿ ಪ್ರತಿಭಟನೆ ಅಥವಾ ಘೋಷಣೆಯ ಅಥವಾ ಏನಾದ್ರೂ ಒಂದು ಮಾಡಿದ್ರೆ, ಯಾವ್ದಾದ್ರು ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಮಾತ್ರ ನಾವು ಪರ್ಮಿಷನ್ ತಗೊಳ್ಬೇಕು ವಿನ ಯಾವುದೇ ನಾವು ಹೋರಾಟಗಳು ಇಲ್ಲಿ ಮಾಡ್ತಾ ಇಲ್ಲ, ಯಾವುದೇ ಹೋರಾಟಗಳು ಮಾಡ್ತಾ ಇಲ್ಲ ನಾವು. ನಾನೀಗ ಇನ್ಸ್ಪೆಕ್ಟರ್ ಹತ್ರ ಕೇಳ್ತಾ ಇದ್ದೇನೆ, ಅವರಿಗೆ ಗಾಡಿ ನಿಲ್ಲಿಸುವಷ್ಟು ಇದಿಲ್ಲ. ಒಂದು ಇನ್ಸ್ಪೆಕ್ಟರ್ ಉತ್ತರ ಕೊಡುವ, ಅವರೊಂದು ಸಾರ್ವಜನಿಕ ಅಧಿಕಾರಿಯಾಗಿ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡುದಿಲ್ಲ ಅಂದ್ರೆ ಇಲ್ಲಿ ಹಾಗಾದ್ರೆ ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ದಾರೆ? ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ದಾರೆ? ನಿನ್ನೆ ನನಗೆ ಗೊತ್ತಿಲ್ಲ, ಜಾಗರಣ ವೇದಿಕೆಯ ಇಲ್ಲಿ ಹುಡುಗರು ಬಂದು ನಮ್ಗೆ ರಕ್ಷಣೆ ಕೊಡ್ಬೇಕಂತ ಕೇಳಿದ್ರಂತೆ. ನನಗೆ ಗೊತ್ತಿಲ್ಲ, ರಕ್ಷಣೆ ಕೊಡ್ಬೇಕಂತ ಕೇಳಿದಾಗ ಇನ್ಸ್ಪೆಕ್ಟರ್ ಹೇಳಿದ್ರಂತೆ, ನೀವು ಅದರ ವಿಷಯದಲ್ಲಿ ಮನವಿ ಕೊಡುದಾದ್ರೆ ನಾವು ಕಾನೂನಾತ್ಮಕವಾಗಿ ಆಕ್ಷನ್ ತಗೊಳ್ಬೇಕಾಗ್ತದೆ, ಕೋರ್ಟ್ ಅಲ್ಲಿರುವಾಗ ನೀವು ಮನವಿ ಕೊಡಬಾರ್ದು. ನನಗೆ ಗೊತ್ತಿಲ್ಲ, ಯಾವುದೇ ಮಹೇಶಣ್ಣನ ಮೇಲೆ ಕೇಸ್ ಹಾಕಿದಕ್ಕೆ ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ ನಾವೊಂದು ತಹಶೀಲ್ದಾರರ ಮೂಲಕ ಒಂದು ಮನವಿ ಕೊಡುದು ಸರ್ಕಾರಕ್ಕೆ ಹೇಳಲಿಕ್ಕೆ ಹೊರಟಿದ್ದೇವೆ, ಈ ರೀತಿ ಮಾಡ್ತಾ ಇದ್ದಾರೆ ಅಂತ. ಒಂದು ನಮ್ಮ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಮಾತಾಡುವ ಹಕ್ಕುಂಟು, ನಾವೊಂದು ಪ್ರತಿಭಟನೆ ಮಾಡುವ ಹಕ್ಕುಂಟು. ಆದ್ರೆ ಹಕ್ಕಿದ್ರೆ ಸಹ ಪ್ರತಿಭಟನೆ ಮಾಡುದಾದ್ರೆ ನಾವು ಪರ್ಮಿಷನ್ ತಗೊಳ್ಬೇಕು. ಅಲ್ಲಿ ಒಂದು ರೋಡ್ ಬಂದ್ ಮಾಡುದಾ, ಪ್ರತಿಭಟನೆ ಮಾಡುದಾ, ಮೈಕ್ ಪರ್ಮಿಷನ್ ತಗೊಳ್ಬೇಕು, ಅದು ಮಾಡ್ಬೇಕು. ನಾವು ಅದು ಮಾಡ್ತಾ ಇಲ್ಲ.
ಬರೋದು ಮೈಕ್ ಆನ್ ಉಂಟು, ಆನ್ ಮಾಡಿ ಒತ್ತಲೆ ಕೆಂಪದ ಕೆಂಪದ
ನಾವೇನ್ ಮಾಡುದು ಇಲ್ಲಿ ಕೇವಲ ತಹಶೀಲ್ದಾರರಿಗೆ ಒಂದು ಮನವಿ ಕೊಡ್ಲಿಕ್ಕೆ ನಮ್ಮ ಇದು. ಆ ತಹಶೀಲ್ದಾರರಿಗೆ ಮನವಿ ಕೊಡ್ಲಿಕ್ಕೆ ಹೋಗುವಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಬೆಳ್ತಂಗಡಿಯ ಇನ್ಸ್ಪೆಕ್ಟರ್ ಯಾಕೆ ಹತ್ತಿಕ್ತಾರೆ? ನಿನ್ನೆ ಹೇಳಿದ್ರಂತೆ ಅವರು, ನಮ್ಗೆ ನೀವೊಂದು SP ಹತ್ರ ಹೋಗಿ ಭೇಟಿಯಾಗಿ ಒಂದು SP ಹತ್ರ ಒಂದು ಮಾತಾಡಿ ಒಂದು ರಿಕ್ವೆಸ್ಟ್ ಮಾಡಿ, SP ಅವ್ರು ನಮಗೆ ತೊಂದರೆ ಮಾಡ್ತಾರೆ ಅಂತ. SP ಅವರು ಇದುವರೆಗೆ ನಮ್ಗೆ ಯಾವುದೇ ತೊಂದರೆ ನಮಗೆ ಮಾಡ್ಲಿಲ್ಲ. ನಾನು ಸಹ ಕೆಲವು ಸಲ ಭೇಟಿಯಾಗುವಾಗ SP ಅವರು ನಮ್ಗೆ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಟ್ಟಿದ್ದಾರೆ. ಬೆಳ್ತಂಗಡಿ ಠಾಣೆಯಲ್ಲಿ ಆಗುವಂತ ಕೆಲವು ವಿಷಯಗಳನ್ನು ನಾನು ಬಂದು ಹೇಳುವಾಗ SP ಅವರು ಇವರು ಕರೆ ಮಾಡಿ ಆಕ್ಷನ್ ತಗೊಳ್ಳೋದು ಉಂಟು. SP ಅವ್ರ ಹತ್ರ ಕರೆ ಮಾಡಿ ನಾನು ಪರ್ಮಿಷನ್ ತಗೊಳ್ಳಿಕ್ಕೆ ನಾವು ಪ್ರತಿಭಟನೆ ಮಾಡ್ತಿದ್ರೆ 100% ನಾವು ಮಾಡ್ತಿದ್ದೆವು. ಆದ್ರೆ ನಾವು ಇವತ್ತು ಮನವಿ ಕೊಡ್ಲಿಕ್ಕೆ 10 ಜನ ಸಹ ಹೋಗ್ಬಹುದು, ಒಬ್ಬರೇ ಹೋಗ್ಬೋದು, 1000 ಜನ ಸಹ ಹೋಗ್ಬಹುದು. ತಹಶೀಲ್ದಾರ್ ಹತ್ರ ಬಂದು ನಾವು ಏನಾದ್ರೂ ಧಿಕ್ಕಾರ ಕೂಗುದಾ ಅಥವಾ ಮಾತಾಡುದಾ, ಬೊಬ್ಬೆ ಹೊಡೆಯುವುದಾ ಏನಾದ್ರೂ ಮಾಡಿದ್ರೆ ಮಾತ್ರ ಅವರು ಕಾನೂನಾತ್ಮಕವಾಗಿ ಆಕ್ಷನ್ ತಗೊಳ್ಬೇಕು ಬೇಕಿತ್ತು. ಆದ್ರೆ ನಾವು ಇದುವರೆಗೆ ಅಲ್ಲಿ ಹೋಗ್ಲೇ ಇಲ್ಲ. 10:30ಗೆ ಟೈಮ್ ಕೊಟ್ಟದ್ದು ಮಾತ್ರ. 10:30ಗೆ ಟೈಮ್ ಆಗುವ ಮೊದಲು ಯಾರಿಲ್ಲಿ ಬಂದು ನಿಲ್ಬಾರ್ದು ಹೇಳಿದ್ರೆ ಇಲ್ಲಿ ಯಾರಾದ್ರೂ ಏನು ಟೆರರಿಸ್ಟ್ಗಳು ಬಂದಿದ್ದಾರಾ?
ಮೇಡಮ್, ಈಗ ತಹಶೀಲ್ದಾರ್ ಅವರು ನಿಮಗೆ ಟೈಮ್
ಇಲ್ಲ, ನಾನ್ ಹೇಳುದು ಸಾರ್ವಜನಿಕ ಅಧಿಕಾರಿಯನ್ನು ಭೇಟಿ ಕೊಡ್ಲಿಕ್ಕೆ ಟೈಮ್ ಅವಶ್ಯಕತೆ ಇಲ್ಲ. ನಾವು ಸಹ ಕೆಲವು ಕಡೆ ಹೋಗ್ತೇವೆ, DC ಅನ್ನು ಭೇಟಿ ಆಗುವ ಸಹ ನಾನು ಅಪಾಯಿಂಟ್ಮೆಂಟ್ ತಗೊಳ್ಳುದಿಲ್ಲ. ಕೆಲವು ಮಾತ್ರ ಅವರು ಹೊರಗೆ ಹೋಗುವ ಸಂದರ್ಭದಲ್ಲಿ DC ಅವರಿಗೆ ಕರೆ ಮಾಡ್ತೇನೆ. ಈವನ್ SP ಗೆ ಭೇಟಿ ಆಗುವಾಗ ಸಹ ನಾನು ವೈಯಕ್ತಿಕವಾಗಿ ಕರೆ ಮಾಡಿಯೇ ಹೋಗ್ತೇನೆ, ಯಾಕಂದ್ರೆ ಎಲ್ಲಿಯಾದ್ರೂ ಅವರಿಗೆ ಹೋಗ್ಲಿಕ್ಕೆ ಇರ್ತದ ಅಂತ. ತಹಶೀಲ್ದಾರರು ಇರ್ತಾರೆ, ಒಂದ್ ವೇಳೆ ಇಲ್ಲಿ ತಹಶೀಲ್ದಾರರು ಇರೋದಿದ್ರೆ ನಮ್ಗೆ ಯಾರಾದ್ರೂ ಮೀಡಿಯೇಟರ್ ನಮ್ಮ ಮನವಿ ತಗೊಂಡ್ರೆ ಆಯ್ತು. ಇಲ್ಲೇನು ನಮ್ಗೆ ಮಾತಾಡ್ಲಿಕ್ಕಿಲ್ಲ, ಕೇವಲ ಸರ್ಕಾರಕ್ಕೆ ಒಂದು ಕೊಡ್ಲಿಕ್ಕೋಸ್ಕರ ಒಂದು ಮೀಡಿಯೇಟರ್ ನಮ್ಗೆ ಯಾರು ತಹಶೀಲ್ದಾರರು. ನಮ್ಗೆ ಅವ್ರ ಹತ್ರ ಏನು ಚರ್ಚೆ ಮಾಡ್ಲಿಕ್ಕೆ ಇಲ್ಲ. ಒಂದು ಮನವಿಯನ್ನು ಕೊಡ್ಲಿಕ್ಕೆ ಒಂದು ಆಗುದಿಲ್ಲ ಹೇಳುವಾಗ ಅರೆಸ್ಟ್ ಮಾಡಿ ಕೊಂಡೋಗುದು, ಇದ್ರ ಅರ್ಥ ಏನು? ಇದು ಅರ್ಥ ಏನು? ಹಾಗಾದ್ರೆ ಯಾರು ಮಾತಾಡ್ಲಿಕ್ಕಿಲ್ವಾ? ಬೆಳ್ತಂಗಡಿ ಠಾಣೆಗೆ ಮಾತ್ರ ಯಾಕೆ ಹೀಗೆ? ಈಗ ನನ್ಗೆ ಬೆಳ್ತಂಗಡಿ ಠಾಣೆಗೆ ಸಿಗಿ ಹೋಗ್ಲಿಕ್ಕೆ ಉಂಟು, ಇನ್ಸ್ಪೆಕ್ಟರ್ ಹೋದ್ರಲ್ಲ, ಬೆಳ್ತಂಗಡಿ ಠಾಣೆ ನನ್ಗೆ ಹೋಗ್ಲಿಕ್ಕೆ ಉಂಟು. ಈಗ ಯಾರ ಹತ್ರ ಮಾತಾಡ್ಬೇಕು? ಅವರು ಠಾಣೆಗೆ ಹೋದ್ರೆ ಅವರು ಇರುವುದಿಲ್ಲ, ಇನ್ಸ್ಪೆಕ್ಟರ್ ಯಾವತ್ತೂ ಇರುವುದಿಲ್ಲ. ಇವತ್ತು ಅವರ ಉದ್ದೇಶ ಏನು? ಉದ್ದೇಶ ಏನು? ಈಗ ನಾನು ಕೇಳ್ತಾ ಇದ್ದೇನೆ ಅವರ ಹತ್ರ, ಯಾಕೆ ನೀವು ಅರೆಸ್ಟ್ ಮಾಡಿದ್ರೆ, ಯಾಕೊಂಡು ಉತ್ತರ ಕೊಡ್ಬೇಕಲ್ಲ ಒಂದು ಅಧಿಕಾರಿ ಆದವರು. ಸೀದಾ ಗಾಡಿಯಲ್ಲಿ ಕೂತು ಹೋಗುದಾ? ಹಾಗಾದ್ರೆ ಇವರು ಯಾರ ಕೆಲಸ ಮಾಡ್ತಾ ಇದ್ದಾರೆ? ನಾವ್ ಯಾಕೆ ಪರ್ಮಿಷನ್ ತಗೊಳ್ಬೇಕು? ನಾನು ಹೇಳುದು, ನಾನ್ ನಿಮ್ಮ ಹತ್ರವೇ ಕೇಳುದು, ಒಂದು ಮನವಿ ಕೊಡ್ಲಿಕ್ಕೆ DC ಅನ್ನು ಅಥವಾ ತಹಶೀಲ್ದಾರನ್ನು ಭೇಟಿ ಆಗುದಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಅಗತ್ಯ ಉಂಟಾ? ನಾನು ಈಗ ತಹಶೀಲ್ದಾರ್ ಹತ್ರ ನೇರ ಹೋಗ್ತೇನೆ, ಇವರ ಪರ್ಮಿಷನ್ ಬೇಕಾ? ಇವರ ಕ್ಯಾಂಪಸ್ ಒಳಗೆ ಉಂಟಾ? ಇಲ್ಲಲ್ಲ. ನನ್ಗೆ ಈಗ ಹೋಗ್ಬೋದಲ್ಲ, ನಾನು ಇಟ್ಕೊಂಡು ಮನವಿ ಇಟ್ಕೊಂಡು ಹೋಗ್ತೇನಲ್ಲ, ನನ್ನನ್ನು ನಿಲ್ಲಿಸ್ತಾರ? ತಹಶೀಲ್ದಾರನ್ನು ಭೇಟಿ ಆಗುವುದಕ್ಕೆ ಇನ್ಸ್ಪೆಕ್ಟರ್ ಪರ್ಮಿಷನ್ ಯಾಕೆ?
ಮೇಡಮ್, ಈಗ ನೀವು ಹೋಗಿ ಕೊಡ್ತೀರಾ ಮೇಡಮ್ ಈಗ ಅವರನ್ನು ಅರೆಸ್ಟ್ ಮಾಡಿದ್ದಾರೆ?
ಈಗ ರಾಷ್ಟ್ರೀಯ ಜಾಗರಣ ವೇದಿಕೆಯವರಿಗೆ ಕೊಡುವ ಅವರ ಮುಖಾಂತರ ನಾನು ಕೊಡುದು ಎಲ್ಲ ಅವರ ಹತ್ರ ಉಂಟು ಒಂದು ಕಾಪಿ. ಈಗ ನಾನು ಹೇಳುದು ನೋಡಿ, ಇವರು ನಿನ್ನೆ ಹೇಳಿದ್ರಂತೆ ಕೋರ್ಟಲ್ಲಿ ಇರುವಾಗ ನೀವು ಏನು ಮಾಡ್ಲಿಕ್ಕಿಲ್ಲ. ಸರಿ, ಕೋರ್ಟಲ್ಲಿ ಇರ್ಲಿ, ಅದು ಬೇರೆ ಕಾನೂನಾತ್ಮಕವಾಗಿ. ಮಹೇಶಣ್ಣನ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿದ್ದಾರೆ, ಆ ಲಿಸ್ಟ್ ಅನ್ನು ನಮ್ಗೆ ಸರ್ಕಾರಕ್ಕೆ ಒಪ್ಪಿಸ್ಬೇಕು ತಹಶೀಲ್ದಾರರ ಮುಖಾಂತರ. ಕೋರ್ಟಲ್ಲಿ ಇದ್ದ ಮೇಲೆ ನೀವು ಕೇಸ್ ಮಾಡಬಾರ್ದು ಹೇಳಿದ್ರೆ, ಉದಾಹರಣೆಗೆ ನೋಡಿ, ಇದು ಡಾಕ್ಟರ್ ರಶ್ಮಿ ನನ್ನ ಮೇಲೆ ಕೇಸ್ ಹಾಕಿದ್ದು, ಇಲ್ಲಿ FIR ಹಾಕಿದ್ದಾರೆ ಇವರು ಬೆಳ್ತಂಗಡಿಯಲ್ಲಿ. FIR ನನ್ನ ಮೇಲೆ ಇಲ್ಲ, ವಾರ್ತಾ ಭಾರತಿ ಮತ್ತು ಕುಡ್ಲ ರಾಮ್ ಪೇಜಿನ ಮೇಲೆ FIR. ನನಗೆ ನೋಟಿಸ್ ಮಾಡಿ ಕರೆಸಿ 1 ಗಂಟೆಯಲ್ಲಿ ಕೂತು ಸ್ಪೀಚ್ ಟೆಸ್ಟ್ ಮಾಡ್ಲಿಕ್ಕೆ, ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅಂತ ಕೂತ್ಕೊಳ್ಳಿಸುವಾಗ ನಾನಲ್ಲಿ ಆ ಸಲವೇ ಮಾತಾಡಿ ನಾನು ಎದ್ದು ಬಂದಿದ್ದೆ. ಇಲ್ಲಿ ಡಾಕ್ಟರ್ ರಶ್ಮಿ ಅವರು ಆಲ್ರೆಡಿ 2024ಕ್ಕೆ ಒಂದು OS case ಹಾಕಿದ್ದಾರೆ ಉಂಟು ಆಲ್ರೆಡಿ. ಸಿವಿಲ್ ವ್ಯಾಜ್ಯ ಇರುವಾಗ ಒಂದು ಇನ್ಸ್ಪೆಕ್ಟರ್ ಆದವ ಸುಳ್ಳು ಕೇಸು ಕೊಡುವಾಗ ನನ್ನನ್ನು ಕರೆಸಿದ್ದು ನೋಟಿಸ್ ಮಾಡಿ ಕರೆದ ನಂತರ ನನ್ನದು ಸ್ಟೇಟ್ಮೆಂಟ್ ತಗೊಂಡು ಹೇಳಬೇಕಿತ್ತು ರಶ್ಮಿ ಅವರಿಗೆ. ನೋಡಿ, ಈ ಸಭೆ ಇದೆಲ್ಲ ವಿಡಿಯೋ ಫುಟೇಜ್ಗಳೆಲ್ಲ ಕೋರ್ಟಿಂದ ಡಿಲೀಟ್ ಆಗಿದೆ, ಯಾವುದೇ ವಿಡಿಯೋ ಫುಟೇಜ್ ಇರಲಿಲ್ಲ ನಾವು ಸ್ಪೀಚ್ ಮಾಡಿದ್ದು. ಅದನ್ನು ನೋಡದೆ ಇವರೀಗ OS case ಇದು ಕೋರ್ಟಲ್ಲಿ ಇರುವಾಗ ಈ ಸ್ಟೇಷನ್ ಅವರು ಕೋರ್ಟಲ್ಲಿ ಇದ್ದ ನಂತರ OS ಕೇಸನ್ನು ತಗೊಂಡು ನಮ್ಮ ಮೇಲೆ ಸುಳ್ಳು ಕೇಸ್ ಬರುವಾಗ ನನ್ನ ಸ್ಪೀಚ್ ಟೆಸ್ಟ್ ಮಾಡಿ ಯಾವುದೇ FIR ಇಲ್ಲದೆ ವಿದೌಟ್ ನೋಟಿಸ್ ಕಳಿಸಿ ನನಗೆ ಇಲ್ಲಿ ಇದು ಈ ರೀತಿ ಇವರು ಕಾನೂನು ಉಲ್ಲಂಘನೆ ಮಾಡುದಾದ್ರೆ ಇದು ಕೋರ್ಟಲ್ಲಿ ಇರ್ಲಿಲ್ವಾ?
ನಮಗೆ ಒಂದು ನ್ಯಾಯ, ಅವರಿಗೊಂದು ನ್ಯಾಯವಾ? ಈಗ ಏನಿದ್ರ ಬಗ್ಗೆ ಮಾತಾಡ್ತಿಲ್ಲ. ಇದನ್ನು ಇವತ್ತು ಇಟ್ಕೊಂಡು ಬಂದಿದ್ದೆ ನಾನು. ಆ ಸಲ ಎದ್ದು ಹೋಗಿದ್ದೆ. 1 ಗಂಟೆ ನನಗೆ ಕೂತ್ಕೊಳ್ಳಿಸಿ ಸ್ಪೀಚ್ ಟೆಸ್ಟ್, ಕೋರ್ಟಿಂದ ಪರ್ಮಿಷನ್ ಇಲ್ಲ. ಆ ಸಭೆಯಲ್ಲಿ ನಾನು ಮಾತಾಡಿದ ಹೌದು, ಸಭೆ ಮಾರ್ಚ್ 2023ರಲ್ಲಿ ಸಭೆ ನಿಂತಿದೆ, ಆ ನಂತರ ಸಭೆ ಆಗ್ಲಿಲ್ಲ. ಯಾವುದೋ ಒಂದು ಹಳೆ ಫುಟೇಜ್ ಅನ್ನು ವಿಡಿಯೋ ಕೊಂಡೋಗಿ ರಶ್ಮಿ ತಂದು ಕೊಟ್ಟ ಕೂಡಲೇ ಇವರು ಈ ರೀತಿ FIR ಹಾಕಿ ನನ್ನ ಹೆಸರು ಇಲ್ಲದೆ ನನಗೆ ನೋಟಿಸ್ ಮಾಡಿ ಇವರು ತನಿಖೆ ಮಾಡುದಾದ್ರೆ ಈ ಸ್ಟೇಷನ್ ಯಾವುದಕ್ಕೆ ಇರುವುದು ಇನ್ಸ್ಪೆಕ್ಟರ್? ಯಾಕೆ ಈಗ ಮಾತಾಡ್ತಾ ಇಲ್ಲ? ಇದು ಕೋರ್ಟಲ್ಲಿ ಇದ್ದದಲ್ಲ, ಯಾಕೆ ಮಾತಾಡ್ತೇನೆ? ನಾವು ಕೋರ್ಟಲ್ಲಿ ಇರುವಾಗ ಮನವಿ ಕೊಡಬಾರ್ದಂತೆ CM ಅವರಿಗೆ. ನಮ್ಮ ಹಕ್ಕು, ಪ್ರಜಾಪ್ರಭುತ್ವದಲ್ಲಿ ಮಾತಾಡೋ ಹಕ್ಕು ಉಂಟು, ಮನವಿ ಕೊಡೋ ಹಕ್ಕುಂಟು. ಅದನ್ನು ಯಾವ ಸ್ಟೇಷನ್ ಇನ್ಸ್ಪೆಕ್ಟರ್ಗೆ ನಿಲ್ಲಿಸ್ಲಿಕ್ಕೆ ತಾಕತ್ತುಂಟಾ? ಹಾಕ್ಲಿ ಅಲ್ಲ ನಮಗೂ.
ಇವತ್ತು ಕೆಲವರಿಗೆ ನೋಟಿಸ್ ಕೊಟ್ಟಿದ್ದಾರೆ SIT ಈ ಹೋರಾಟದಲ್ಲಿ ಭಾಗಿಯಾದವರು. ಅವರು ಇವತ್ತು ಬರ್ಬೇಕಾಗಿತ್ತು ಇಲ್ಲಿ.
ನಾನು ನೋಡಿ, SIT ತನಿಖೆಗೂ ಇದಕ್ಕೂ ಸಂಬಂಧ ಇಲ್ಲ. SIT ತನಿಖೆಗೆ ಯಾರಿಗೆ ನೋಟಿಸ್ ಬಂದಿದ್ದಾರೆ ಅವರು ಹೋಗುವವರು, ಅದು ಅವರಿಗೆ ಬಿಟ್ಟದ್ದು, ನನಗೆ ಬಿಟ್ಟದಲ್ಲ. ಪ್ರತಿಯೊಂದು SIT ಅವರು ನೋಟಿಸ್ ಮಾಡಿ ಕರೆಯುವಾಗ ಎಲ್ಲರೂ ಹೋಗಿದ್ರು, ತನಿಖೆಗೆ, ಯಾರು ಅಡಗಿ ಕೂತ್ಕೊಳ್ಳಿಲ್ಲ. ಈಗ ಇವತ್ತು 10:30ಗೆ ಏನೋ ಉಂಟಂತ ಅವ್ರು ಹೋಗುವವರು, ಅದು ಅವರಿಗೆ ಬಿಟ್ಟದ್ದು. ಇದು ಮನವಿ ಕೊಡುದು ನಾವು. SIT ತನಿಖೆಗೂ ಇದಕ್ಕೂ ಏನು ಸಂಬಂಧ? ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕುವುದಕ್ಕೆ ನಾವು ಮನವಿಯನ್ನು ಕೊಡ್ಲಿಕ್ಕೆ ಬರ್ತಾ ಇದ್ದೇವೆ. ಸರ್ಕಾರ ನೋಡ್ಲಿ ಕಾರ್ಯಾಂಗ ವ್ಯವಸ್ಥೆ ಏನು ಮಾಡ್ತಾ ಇದೆ ಅಂತ. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಅವರನ್ನು ನೋಟಿಸ್ ಮಾಡಿದ್ದೀರಾ, ಅವರು ಬರದಿದ್ರೆ ಆಕ್ಷನ್ ತಗೊಳ್ತಾರೆ SIT ಅವರು. SIT ಅವರಿಗೆ ಈ ಇಲಾಖೆಗೆ ಏನು ಸಂಬಂಧ? ಅವ್ರು ನೋಡ್ಕೊಳ್ತಾರಲ್ಲ, ಇದಾರಲ್ಲ ಅವರು, ಅಧಿಕಾರಿಗಳು ಇದ್ದಾರಲ್ಲ. ನಾನು SITಗೆ ಹೋಗಿದ್ದಲ್ಲ ಸಲ ಕಂಪ್ಲೇಂಟ್ ಕೊಡ್ಲಿಕ್ಕೆ, ನೋಡ್ಕೊಳ್ತಾರೆ ಏನು ಅಂತ. ಅದಕ್ಕೂ ಇದಕ್ಕೆ ಏನು ಸಂಬಂಧ? ನಾವೇನು SIT ತನಿಖೆ ನಿಲ್ಲಿಸಿ ಅಂತ ನಾವು ಹೇಳಿದ? ನಾವ್ಯಾರು SIT ತನಿಖೆ ನಿಲ್ಲಿಸಿ ಅಂತ ಹೇಳಲಿಲ್ಲ. ತನಿಖೆಗೆ ಎಲ್ಲರೂ ಬದ್ಧ, ನಾವು ಸ್ವೀಕಾರ ಮಾಡ್ತೇವೆ, ತನಿಖೆ ಆಗ್ಲೇಬೇಕು, ಇನ್ನು ಸಹ ನಿಲ್ಬಾರ್ದಂತಲೇ ನಾವು ಹೇಳುದು. ಯಾರು ಹೋಗ್ಲಿಲ್ಲ, ಎಲ್ಲರೂ ಹೋಗಿದಾರಲ್ಲ.
ಮೇಡಮ್, ಈಗ ಮುಂದೆ ಏನು ಮಾಡ್ತಾರೆ ಮೇಡಮ್ ಈಗ ಅವರ?
ಮುಂದೇನಿಲ್ಲ, ಅದಿದ್ರೆ ನಾನೀಗ ಕೊಂಡೋಗಿ ನಾನು ಕೊಡ್ತೇನೆ. ನನ್ನೊಟ್ಟಿಗೆ ಯಾರು ಮಹಿಳೆಯರು ಯಾರು ಬರು, ನಾನೀಗ ಕೊಂಡೋಗಿ ಕೊಡ್ತೇನೆ, ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಡ ನನಗೆ ತಹಶೀಲ್ದಾರನ್ನು ಭೇಟಿಯಾಗುವುದಕ್ಕೆ. ತಹಶೀಲ್ದಾರರು ಒಂದು ವೇಳೆ ನಾವು ಅಲ್ಲಿ ಹೋಗಿ ದೊಂಬಿ ಗಲಾಟೆ ಮಾಡಿದ್ರೆ ತಹಶೀಲ್ದಾರರು ಇವರಿಗೆ ಆರ್ಡರ್ ಮಾಡಬೇಕು, ನೋಡಿ ನನ್ಗೆ ಇಲ್ಲಿ ಇದು ಮಾಡ್ತಾ, ಆಗ ಅವರು ಕಾನೂನಾತ್ಮಕವಾಗಿ. ನಾವ್ಯಾರು ದೊಂಬಿ ಗಲಾಟೆ ಬರ್ಲಿಲ್ಲ, ಮನವಿ ಯಾಕೆ? ಪ್ರಜಾಪ್ರಭುತ್ವದಲ್ಲಿ ಜನರು ಬಂದು ಮನವಿ ಕೊಡ್ಲಿಕ್ಕೆ ಇಲ್ವಾ? ಕೊಡ್ಲಿಕ್ಕೆ ಇಲ್ವಾ? ಇವರ ಪರ್ಮಿಷನ್ ಯಾಕೆ? ಮೈಕ್ ಇಟ್ಟಿದ್ದೇವೆ ನಾವು, ಅಥವಾ ಏನಾದ್ರು ರೋಡಲ್ಲಿ ನಾವು ಗಲಾಟೆ ಮಾಡ್ತಿದ್ದೇವಾ? ಇವರು ನೋಡದೆ 10:30 ಆಗುವಾಗಲೇ ಇವರಿಗೆ ಎಲ್ಲಿ ಎಂತ ಮಾಡಿದೆ? ನಾನು ಈಗ ಬಂದದಷ್ಟೇ. ನಾವೇನ್ ಮಾಡಿದ್ದೇವೆ ಇಲ್ಲಿ? ಧಿಕ್ಕಾರಕ್ಕೆ ಹೋಗಿದ್ದೇವಾ? ಅಥವಾ ಇವರಿಗೆ ಇವರ ಕೇಸುಗಳನ್ನು ಅಡಗಿಸ್ಲಿಕ್ಕೆ ಇವರು ಇಷ್ಟು ಯಾಕೆ ಹುನ್ನಾರ ಮಾಡ್ತಾ ಇದ್ದಾರೆ? ನಿನ್ನೆ ಹೇಳಿದ್ರು SP ಅವ್ರ ಹತ್ರ ನೀವೊಂದು ಮಾತಾಡಿ ಅಂತ. ಯಾಕೆ ಇವರಿಗೆ ಮಾತಾಡ್ಲಿಕ್ಕೆ ಆಗುದಿಲ್ವಾ? SP ಅವರು ನಮ್ಗೆ ಮತ್ತು ಬೈತಾರೆ, SP ಅವರು ನಮ್ಗೆ ಇದು ಮಾಡ್ತಾರೆ. ಆದ್ರೆ SP ಅವ್ರ ಹತ್ರ ಕೇಳಬೇಕಿತ್ತಲ್ಲ. ಈಗ ಇವರು ಏನಾದ್ರೂ ಇಲ್ಲಿ ಆದ್ರೆ SP permission ತಗೊಳ್ಬೇಕಿತ್ತಲ್ಲ ಸರ್, ಆಕ್ಷನ್ ತಗೊಳ್ಬೇಕಂತ.
SP ಅವರು.
ಗಮನಕ್ಕೆ ತಂದಿದ್ದೀರಾ?
ಇಲ್ಲ ಸರ್, ನಾನ್ ಕೇಳುದು ತಹಶೀಲ್ದಾರರನ್ನು.
ಇದೆಲ್ಲ
ನಾನೀಗ ಮಂಗಳೂರಲ್ಲಿ ಇರುವಾಗ DC ಅನ್ನು ಭೇಟಿ ಮಾಡಿ ನಾನ್ ಹೇಳುದು ಇನ್ನು ಮುಂದೆ ಏನಿಲ್ಲ.
ಅಲ್ಲ, ಈಗ ಇನ್ನು ಮುಂದೆ ಏನಾದರೂ ಗಮನಕ್ಕೆ ತರ್ತೀವಿ?
ಇದಕ್ಕೆ ಅವ್ರು ಏನ್ ಮಾಡಿದ್ದಾರೆ ಅದಕ್ಕೂ ನಾವು ಇನ್ನು ಅವ್ರು ಹೇಗೆ ಲೀಗಲಿ ಹೋಗ್ತಿದ್ದಾರೆ, ನಾವು ಲೀಗಲಿ ಹೋಗ್ಬೇಕು. ಇನ್ಸ್ಪೆಕ್ಟರ್ ಯಾಕೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಪ್ರಶ್ನೆ ನನ್ಗೆ ಸರ್. ಯಾಕೆ ಅಂತ ಬೇಕಲ್ಲ, ಇನ್ಸ್ಪೆಕ್ಟರ್ ಮೇಲೆ ಆಕ್ಷನ್ ನನಗೆ ಗೊತ್ತಿಲ್ಲ. SP ಅವ್ರ ಹತ್ರ ಅವ್ರು ನೋಡ್ಕೊಳ್ಬೇಕು. ನಾನೀಗ ಮಂಗಳೂರಲ್ಲಿ DC ಅನ್ನು ತುಂಬಾ ಕಡೆ ಭೇಟಿ ಆಗ್ಲಿಕ್ಕೆ ಹೋಗ್ತೇನೆ. ನಾನು ಅಲ್ಲಿ ಹೋಗಿ ಕಮಿಷನ್ರೇ ನಾನು DC ಅನ್ನು ಭೇಟಿ ಆಗ್ಲಿಕ್ಕೆ ನಿಮ್ ಪರ್ಮಿಷನ್ ಬೇಕಂತ ನಾನ್ ಕೇಳ್ತೇನಾ? ಇಲ್ಲಲ್ಲ. ಮನವಿ ಕೊಡ್ಲಿಕ್ಕೂ ಇಲಾಖೆಗೂ ಏನು ಸಂಬಂಧ? ನಾವು ಒಂದು ವೇಳೆ ಮೆರವಣಿಗೆ ಮಾಡ್ಕೊಂಡು ಧಿಕ್ಕಾರ ಕೂಕೊಂಡು ಏನಾದ್ರೂ ಮಾಡಿಕೊಂಡ್ರೆ ಇವರ ಆದ ನಂತರ ಆಗುವಾಗ ಏನ್ ನಮ್ಮ ಮೇಲೆ ಆಕ್ಷನ್ ತಗೊಳ್ಳಿಕ್ಕೆ ಮಾಡಿ ಮಾಡಿ ಅಂತ ಹೇಳುದು. ಮಾಡದೆ ನೀವು ಬಂದ ಕೂಡಲೇ ಇಲ್ಲಿ ಸೇರ್ಬಾರ್ದು, ನಿಲ್ಬಾರ್ದು. ಏನಿಲ್ಲ ಸೆಕ್ಷನ್ ಹಾಕಿದಾರಾ? 144 ಸೆಕ್ಷನ್ ಹಾಕಿದಾರಾ? ಇಲ್ಲಲ್ಲ, ಜನರು ಬರ್ಬಾರ್ದು ಹೇಳಿ ಯಾರಿಗೂ ಬರ್ಬೋದಲ್ಲ. ಹೋಗ್ಬೇಕಂತ ನಮ್ಗೆ ಪೊಲೀಸರು ಬೇಡ, ತಹಶೀಲ್ದಾರ್ ಭೇಟಿಗೆ ಪ್ರಾಬ್ಲಮ್ ಏನು?
ಇಲ್ಲೇ ನಿಲ್ಲಿ, ಎಲ್ಲರೂ ಇಲ್ಲೇ ನಿಲ್ಲಿ. ನಿಲ್ಲಿಸಿ ಅವರು.
ಅಲ್ಲ, ತಹಶೀಲ್ದಾರ್ ಭೇಟಿಗೆ ಪ್ರಾಬ್ಲಮ್ ಎಂತ?
ತಹಸೀಲ್ದಾರ್ ಆಫೀಸ್ಗೆ ಹೋಗ್ಲಿಕ್ಕೆ ಸರ್, ಸರ್ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಲಿಕ್ಕೆ ಏನು
ನಾವು ಮನವಿ ಕೊಡುದು ತಹಶೀಲ್ದಾರರು, ನಾವು ಮನವಿ ಕೊಡುದು
ಅಲ್ಲ ಸರ್, ಒಂದು ಮಗುವಿಗೆ ನ್ಯಾಯ ಕೇಳಿದ್ರೆ ಈ ರೀತಿ ನೀವು ಕಟ್ಟಾಕಿದ್ರೆ
ಈ ರೀತಿ ಆಗುದು?
ನೀವು ಮಾತಾಡೋ ಮಟ್ಟ ಇದು
ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ ಹೋಗುದು.
ಹಾ, ಓಕೆ, ಮಾತಾಡಿ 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 ಮಾತಾಡಿ.
ನೀವು ಮಾತಾಡುವ ನಂತರ ನಾನು ಮಾತಾಡ್ತೇನೆ.
ಓಕೆ, ನೀವು ಮಾತಾಡಿ.
ಹೇಳಿದ್ದೇನೆ ವಿಷಯ ಏನಿದೆ, ತಾವು ಏನು ಇದು ಕೊಟ್ಟಿದ್ರ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿ ಅದನ್ನು ಪೊಲೀಸರು ನಿರಾಕರಿಸಿದ್ದಾರೆ.
ಪ್ರತಿಭಟನೆ ಯಾರು
ಪ್ರತಿಭಟನೆ ಮಾಡಿಲ್ಲ,
ಹೇಳಿ
ಇಲ್ಲ ಸರ್, ಪ್ರತಿಭಟನೆ ವಿಷಯವೇ ಇಲ್ಲ.
ಪ್ರತಿಭಟನೆ ಅಲ್ಲ, ಮನವಿ ಕೊಡುದು, ಮನವಿ ಕೊಡುದು.
ಪ್ರತಿಭಟನೆ ಮಾಡಲ್ಲ ನಾವು.
ಮನವಿ.
ನಾನು ಹೇಳ್ತಾ ಇರೋದು ನೀವು ಒಂದು ಕೇಳಿ.
ಹಾ, ಹೇಳಿ ಸರ್.
ಅಲ್ಲಲ್ಲ, ನೀವು ಪ್ರತಿಭಟನೆಗೆಲ್ಲ ನಾನು
ಯಾರು ಇಲ್ಲಿ ಅನ್ಲಾಫುಲ್ ಅಸೆಂಬ್ಲಿ
ಪ್ರತಿಭಟನೆ
ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ
ಸೇರಿದ್ರೆ ನಿಮ್ಮ ಮೇಲೆ ಪ್ರಕರಣ ದಾಖಲಾಗುತ್ತದೆ.
ನೋ, ಅನ್ಲಾಫುಲ್ ಎಲ್ಲ ಆಗ್ತದೆ ಸರ್.
ಹೌದು,
ಅದಕ್ಕೆ ನಾವು ಒಪ್ಕೊಳ್ತೇವೆ.
ಹೇಗಾಗ್ತದೆ ಹೇಗಾಗ್ತದೆ?
ಬೇಡ.
ಹಾಕಿ ಹಾಕಿ
ಯಾವಾಗ ಲೋಕಲ್ ಪೊಲೀಸರು ಬೇಡ ಅಂತ ಹೇಳಿದ್ದೇವೆ, ಬೇಡ ಅಂತ ಹೇಳಿ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೇವೆ.
ಎಲ್ಲಿ
ಅಷ್ಟಾದ್ರೂ ನೀವು ಮಾಡ್ತಾನೆ ಅಂತ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ನಿಮ್ಮ ಮೇಲೆ ಕೇಸ್ ಆಗುತ್ತೆ.
ನಾವು ಮನವಿ ಕೊಡ್ಲಿಕ್ಕೆ ಹೋಗುದು, ನಿಮ್ಮ ಮೇಲೂ ಸಹ ಕೇಸ್ ಆಗ್ತದೆ.
ನಾವೊಂದು ಮನವಿಯನ್ನು ಕೊಡ್ಲಿಕ್ಕೆ ಹೋಗ್ತಿದ್ದೇವೆ ಸರ್.
ನಾವು ಮನವಿ ಕೊಡ್ಲಿಕ್ಕೆ ಹೋಗುದು,
ಮನವಿ ಕೊಡ್ಲಿಕ್ಕೆ ಹೋಗುದು?
ಮನವಿ ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ ನಿಮ್ಮ
ಎಲ್ಲಿ ಪ್ರತಿಭಟನೆ?
ನಿಮಗೆ ಆಲ್ರೆಡಿ ಕೊಟ್ಟಿದ್ದೇವೆ. ಇವತ್ತು ಮನವಿ ಆಗಲಿ ಪ್ರತಿಭಟನೆ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ ಅಂತ ಹೇಳಿ
ಒಂದ್ ನಿಮಿಷ,
ಖಂಡಿತ ಮನವಿ
ನೀವು ಕೊಟ್ಟಂತ ಮನವಿಯನ್ನು ನಾವು ನಿರಾಕರಿಸಿದ್ದೇವೆ.
ಮನವಿ ಕೊಡ್ಲಿಕ್ಕಿಲ್ಲ.
ಅದಕ್ಕೆ ಇವತ್ತು ತಾವು ಮಾಡ್ಲಿಕ್ಕೆ ಬರುದಿಲ್ಲ.
ಅದು ನೀವಲ್ಲ, ನೀವು
ಒಂದು ನಿಮಿಷ,
ಅದಕ್ಕೆ ಇಲ್ಲೇ ನಿಲ್ಬೇಕು ಇವರೆಲ್ಲ. ಏನು
ಸರ್, ಒಂದ್ ನಿಮಿಷ ಕೇಳಿ.
ಇರ್ಕೊಳ್ಳಿ ಇರ್ಕೊಳ್ಳಿ
ನೀವು ಮಾತಾಡೋದಕ್ಕೆ ಯಾವ್ದು ಬಿಡುದಿಲ್ಲ, ಮನವಿ ಕೊಡೋದಕ್ಕೆ ನಿಮ್ಗೆ ಏನು ಸಂಬಂಧ ತಹಶೀಲ್ದಾರ್ ಹತ್ರ?
ಇರ್ಕೊಳ್ಳಿ.
ಏನು ಪ್ರಜಾಪ್ರಭುತ್ವದಲ್ಲಿ ಏನು ವ್ಯವಸ್ಥೆನೇ ಇಲ್ಲ.
ಅರೆಸ್ಟ್ ಮಲ್ಪಡೆ
ಎಲ್ಲಿಗೆ ಹೋಗುದು ಮತ್ತೆ? ಹೋಗುದು ಎಲ್ಲಿಗೆ?
ಪ್ರತಿಭಟನೆ ಮಾಡಿದ್ರೆ, ಘೋಷಣೆ ಕೂಗಿದ್ರೆ ಅದು ಅಫೆನ್ಸ್.
ಪ್ರತಿಭಟನೆ ಘೋಷಣೆ ಕೂಗಿದ್ರ ಯಾರು ಕೂಗ್ಲಿಲ್ಲ.
ಇದು ಮೌನವಾಗಿ ಏನು ಕಪ್ಪು ಪಟ್ಟಿ ಬೇರೆ ಪ್ರದರ್ಶನ ಮಾಡಲ್ಲ,
ಶಾಂತಿಯುತವಾಗಿ ಬಂದಿದ್ದೇವೆ, ಶಾಂತಿಯುತವಾಗಿ ಕೊಟ್ಟಿದ್ದೇವೆ.
ಮೊನ್ನೆ dharmasthala ಕ್ಕೆ ಅಷ್ಟು ಜನ ಬಂದ್ರು, ಅವ್ರಿಗೆ ಏನ್ ಮಾಡಿದ್ರಿ?
ಮೌನವಾಗಿ ಹೋಗಿ ಕೊಡಕ್ಕೆ ಏನಾಗುತ್ತೆ?
ಅರೆಸ್ಟ್ ಮಾಡಿದ್ರಾ?
dharmasthala ಕ್ಕೆ 500 500 ಗಾಡಿಯಲ್ಲಿ ಬರ್ತಾರೆ ಜನಗಳು.
ಅಲ್ಲ ಸರ್,
ಯಾರು ಕೇಳ್ತಾರೆ? ಅವ್ರಿಗೇನು ಕಾನೂನು ಬೇರೆ?
ಪುಣಿಕೆರೆ ಬರುವ ಏನ್ ಮಾಡಿದ್ರೆ ನೀವು?
ಅವ್ರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬೇರೆ ಕಾನೂನು.
ಜಿಲ್ಲಾಧಿಕಾರಿಗಳ ಆದೇಶ ಇರುವಾಗ, ನಿಷೇಧಾಜ್ಞೆ ಇರುವಾಗ ಪುಣಿಕೆರೆ ಅದೆಲ್ಲ 50 ಕಿಲೋಮೀಟರ್ ಉಜ್ಜೆವರೆಗೆ ಬಂದಲ್ಲ, ನೀವು ಎಂತ ಮಾಡಿದ್ರಿ?
ujire ಗೆ ಬಂದಲ್ಲ, ನಿಷೇಧ ಇರುವಾಗ ಅರೆಸ್ಟ್ ಮಾಡಿ.
ನೀವು ಎಂತ ಮಾಡಿದ್ರಿ? ನೀವು
ಏನ್ ಮಾಡಿದ್ರಿ?
ಪುನೀತ್ಗೆರೆ ಅಲ್ಲಿ ಏನಾರ ನಾವು ಮನವಿ ಬಂದದ್ದು.
ಪುನೀತ್ಗೆರೆ ಅಲ್ಲಿ ಬರುವಾಗ ಅರೆಸ್ಟ್ ಮಾಡಿದಿರಾ?
ಅವಾಗ ಯಾರು ಕೇಳಲಿಲ್ಲ.
ಪುನೀತ್ಗೆರೆ ಅರೆಸ್ಟ್ ಮಾಡಿದ್ಯಾಗ ನಿಮಗೆ?
ಒಬ್ಬ ಧಮಕಿ ಕೊಟ್ಟು ಬರ್ತಾನೆ ಪುನೀತ್ ಜನವಲ್ಲಿ, ಅವನನ್ನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಪುನೀತ್ಗೆರೆ ಅರೆಸ್ಟ್ ಮಾಡಿದ್ಯಾಗ ನಿಮಗೆ?
ಗಾಡಿ ಮೇಲೆ ಹತ್ತಿ ಭಾಷಣ ಬಿಗಿತಾನೆ.
ನಾವು ಬರೇ ಮನವಿ ಕೊಡುದು, ಮನವಿ ಕೊಟ್ಟು ಹೋಗ್ತೇವೆ ನಾವು, ಬಿಡಿ.
ಒಂದು ಮನವಿ ಕೊಡಕ್ಕೆ,
ಎಫ್ಐಆರ್ ಮಾಡಿ, ಏನ್ ಮಾಡಿದ್ರು ಬೇಕು ನಮ್ಗೆ.
ಮನವಿ ಕೊಟ್ಟು ಬಿಡ್ತೇವೆ.
ಮನವಿ ಕೊಡೋದು.
ಎನ್ಕೌಂಟರ್ ಮಾಡಿ, ನಾವು ಅದಕ್ಕೆ ರೆಡಿ ಇದ್ದೇವೆ.
ಎನ್ಕೌಂಟರ್ ಮಾಡಿ, ಅಧಿಕಾರ ಇದೆ ಅಲ್ಲ, ಎನ್ಕೌಂಟರ್ ಮಾಡಿ ನಮ್ಮನ್ನ.
ನಮ್ಮನ್ನ ಎನ್ಕೌಂಟರ್ ಮಾಡಿ,
ಯಾರು ಹೋರಾಟ ಮಾಡಲ್ಲ, ಯಾರು ನ್ಯಾಯ ಕೇಳಲ್ಲ, ಎನ್ಕೌಂಟರ್ ಮಾಡಿ ಅದೇ ನಮ್ದು.
ನೋಡಿ
ನಾವು ಸಾಯ್ಲಿಕ್ಕೂ ರೆಡಿ.
ನೋಡಿ, ನಾವು ಅಕ್ಕ ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ನ್ಯಾಯದ ದೇವರು.
ನಮ್ದು ತಾಲೂಕು ಜುಡಿಷಿಯಲ್ ತಹಸೀಲ್ದಾರರು, ಅವರನ್ನು ಭೇಟಿ ಮಾಡ್ಲಿಕ್ಕೆ ಬಿಡ ಇದ್ರೆ ನಿಮ್ಮ ಮೇಲೆ ಗೊತ್ತುಂಟು ಕಾರ್ಯಕ್ರಮ ತಗೊಳ್ಳಿಕ್ಕೆ. ನಾವು ತಾಲೂಕು ತಹಸೀಲ್ದಾರ್ ನಾವು.
ತಹಶೀಲ್ದಾರ್
ಎಷ್ಟು ಜನ ಬೀಳ್ಬೇಕು ಇನ್ನು?
ತಹಶೀಲ್ದಾರ್ ಮನವಿ ಮೂಲೆ ಮತ್ತು
ಅಷ್ಟೇ ಅಷ್ಟೇ.
ಪೂರ ಕುಲ್ಲ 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 ಕುಲ್ಲಡಿಗೆ ಕುಲ್ಲಿ.
ಕೊಡುವ ಹೋಗುವ. ತಹಸೀಲ್ದಾರ್ ಇರ್ಲಿಕ್ಕೆ ಬರ್ಲಿ, ಅವ್ರು ಬರ್ತಾರೆ ಬರ್ತಾರೆ.
ಒಳಗೆ ಬಿಡುದಿಲ್ಲಲ್ಲ, ಬಿಡುದಿಲ್ಲ.
ಅಲ್ಲ, ಅವರ ಆಫೀಸ್ಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ ಅಂದ್ರೆ ಬರ್ಬೇಕು.
ಒಳಗೆ ಅವರು ಅಲ್ಲಿ ಅವರು ನಾವೆಲ್ಲ ಹೋಗ್ಬೇಕಂತಿಲ್ಲ ಸರ್, ಅವ್ರು ಹೊರಗಡೆ ಬರ್ಬೇಕು.
ಬರ್ಬೇಕು ಬರ್ಬೇಕು.
ಸಂವಿಧಾನದಲ್ಲಿ ಇರೋದೇ ಹಾಗೆ, ಹೊರಗಡೆ ಬಂದು ಮನವಿ ತಗೋಬೇಕು.
ಬೇಡ, ಮಾತಾಡ್ಲಿಕ್ಕಿಲ್ಲ, ಮಾತಾಡ್ಲಿಕ್ಕಿಲ್ಲ.
ಕಾನೂನು ಪ್ರಕಾರ ನಾವು ಕೆಲಸ ಮಾಡ್ತಾ ಇದೀವಿ, ಕಾನೂನು ಮೀರಿ ಯಾವ್ದು ಮಾಡ್ತಾ ಇಲ್ಲ. ಇಲ್ಲಿ ಒಬ್ಬ ಅಧಿಕಾರಿಯನ್ನ ಆಯ್ಕೆ ಮಾಡಿದವ್ರು ನಮ್ಮನ್ನ ಅವ್ರಿಗೆ ಭೇಟಿ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ರೆ ಯಾರು ಸಾರ್ವಭೌಮ ನಡೀತಾ ಇದೆ ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ? ಇದು ಸಂಪೂರ್ಣವಾಗಿ ನೀವೇನ್ ಮಾಡ್ತಾ ಇದ್ರಿ ಅಂತಂದ್ರೆ ಇದನ್ನ ಎಲ್ಲ ಬಲಾತ್ಕಾರದಿಂದ ಮಾಡ್ತಕ್ಕಂಥ ಕೆಲಸ ಇವು. ಕಾನೂನಿಂದನೂ ಮಾಡ್ತಕ್ಕಂಥ ಕೆಲಸಕ್ಕಾದ್ರೂ ಆಸ್ಪದ ಕೊಡಿ, ಗುಂಡಾವರ್ತನೆ ಬೇಡ ಸರ್, ದಯವಿಟ್ಟು. ಅಲ್ಲ ಸರ್, ರಾಜ್ಯದಲ್ಲಿ ಎಷ್ಟೊಂದು ಮರ್ಯಾದೆ, ಹೆಣ್ಮಕ್ಳು ಮರ್ಯಾದೆ ಹೋಗ್ತಾ ಇದೆ, ನಿಮ್ಗೆ ಗೊತ್ತಿದೆಯಾ?
2012ರಲ್ಲಿ ನೀವು ಈ ಕೆಲಸ ಮಾಡ್ತಿದ್ರೆ ನಾವು ಹೋರಾಟ ಮಾಡುವ ಅವಶ್ಯಕತೆನೇ ಇರ್ಲಿಲ್ಲ. ಇಲ್ಲಿ ಇಡೀ ಕೇಸ್ ಮುಚ್ಚಾಕಿದ್ದು ನೀವೇ.
ದಯಮಾಡಿ ಯಾರು ಘೋಷಣೆ ಕೂಗ್ಬೇಡಿ, ಧಿಕ್ಕಾರ ಹಾಕ್ಬೇಡಿ.
ಸ್ವತಂತ್ರ ಭಾರತ ಅನಿಸ್ತದೆ.
ಯಾಕೆಂದ್ರೆ ಅದು ಮಾಡ್ಲಿಕ್ಕೆ ಇವರು ಹೊರಟಿದ್ದಾರೆ. ನಾವ್ ಯಾರಾದ್ರೂ ಇಲ್ಲಿ ಘೋಷಣೆ ಧಿಕ್ಕಾರ ಕೂಗಿದ್ರೆ ಅದನ್ನು ಹೋರಾಟ ಅಂತ ಎಣಿಸಿ ಇವರು ಇಲ್ಲಿ ಕಾನೂನಾತ್ಮಕವಾಗಿ ಕೇಸ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ಸೈಲೆಂಟ್ ಆಗಿ ಮನವಿ ಕೊಡ್ಲಿಕ್ಕೆ ಬಂದದ್ದು, ನಾವು ಸೈಲೆಂಟ್ ಆಗಿ ಮನವಿ ಕೊಡುವ. ಇದನ್ನು ಇವರೀಗ ಉದ್ದೇಶಪೂರ್ವಕ ಮಾಡಿಕ್ಕೆ ಇನ್ಸ್ಪೆಕ್ಟರ್ ಹೊರಟಿದ್ದಾರೆ.
ಹೊರಟಿದ್ದಾರೆ, ಹೌದು.
ಅವರೀಗ ನಿಲ್ಲಿಸುವಾಗ ನಾವು ಇಲ್ಲಿ ಗಲಾಟೆ ಮಾಡ್ಬೇಕು, ನಾವು ಧಿಕ್ಕಾರ ಕೂನಕ ನಾವಿಲ್ಲಿ ಕೂತ್ಕೊಳ್ಳುವ, ಅವ್ರ ಸಹ ಕಾಯ್ಲಿ.
ಖಂಡಿತವಾಗ್ಲು ಖಂಡಿತ ಅದಷ್ಟೇ ಆಗುತ್ತೆ.
ಪಾತೆರೊಡ್ಚಿ ಏರ್ಲ ಪಾತೆರೊಡ್ಚಿ. ಒಂದು 13 ವರ್ಷದ ಹೋರಾಟದಲ್ಲಿ ಎಲ್ಲಿ ಜಗಳ ಆಗಿಲ್ಲ, ಗಲಭೆ ಇದ್ದಿಲ್ಲ ಅಂತ ಇಲ್ಲಿ ಈಗ ಗಲಭೆ ಬಿಡಿಸ್ಲಿಕ್ಕೆ ನೋಡ್ತಿದ್ದಾರೆ ಅಷ್ಟೇ. ನಾವಾದ್ರೂ
ನಿಜವಾಗಿ ಎಲ್ಲಿಯಾದ್ರೂ ಮನವಿ ಕೊಡ್ಲಿಕ್ಕೆ ಹೋಗುವಾಗ ಎಲ್ರನ್ನು ಒಳಗೆ ಬಿಡುದಿಲ್ಲ. ಒಂದು ಕನಿಷ್ಠ 5 ಮಂದಿ ಹೋಗಿ ಬಾಕಿಯವರ ಹೊರಗೆ. ಇಲ್ಲಿ ಯಾರನ್ನು ಬಿಡುದಿಲ್ಲ ಹೇಳುವಾಗ ಇದು ಹಿಟ್ಲರ?
ಹಿಟ್ಲರ್ ಆಡಳಿತಾನೆ ಮೇಡಮ್ ಅದು.
ಅದಕ್ಕೆ ನಮ್ಮನ್ನು ಅವರೀಗ ಮಾಡಿಸ್ತಿದೆ, ಪ್ರೊವೋಕ್ ಮಾಡ್ತಿದ್ದಾರೆ, ನೀವು ಬೊಬ್ಬೆ ಗಲಾಟೆ ಮಾಡಿರಿ ಅಂತ.
ಪ್ರೊವೋಕ್ ಮಾಡ್ತಾ ಇದ್ದಾರೆ,
ಆ ಪ್ರೊವೋಕಿಗೆ ನಮ್ಮ ಸಮಯ ನಾವು ಹಾಳು ಮಾಡುದು ಬೇಡ ಅಷ್ಟೇ ಹೇಳುದು.
ಅವಕಾಶ ಕೊಡೋದು ಬೇಡ.
ಅವ್ರಿಗೆ ಯಾರೋ ಹೇಳಿದ್ದಾರೆ, ಅವರೊಮ್ಮೆ ಗಲಾಟೆ ದೊಂಬಿ ಎಬ್ಬಿಸ್ಲಿ, ಅವರು ನಮ್ಮ ಒಳಗೆ ಹಾಕುವಂತ ಪ್ಲಾನ್. ನಮ್ಗೂ ಅರ್ಥ.
ಪ್ರತಿಭಟನೆ ಅಲ್ಲ, ಸಾರಿ, ಪ್ರತಿಭಟನೆ ಅಲ್ಲ.
ಬೇರೆ.
ಏ ಸುಖಪಾಲ್ ಇಡಬೇಡ, ಆ ಸುಖಪಾಲನ್ನು ಮುಂದೆ ಕಳಿಸಿ. ಆ ಪಬ್ಲಿಕ್ ಸುಖಪಾಲನ್ನು ಇಲ್ಲಿ ಕಳಿಸಿ, ಕಳಿಸಿ.
ಕಳಿಸಿ ಅವರನ್ನ. ನೀವು TV9 R Kannada ಇದ್ರೆ ಇಲ್ಲಿ ಈಗ ಓಡಿಸಿ ಅವರನ್ನ, ಇಲ್ಲಿಂದ ಓಡಿಸಿ ಅವರನ್ನ. TV9 R Kannada public TV ಹೋಗ್ಲಿ ಅವರು, ಅವರ ಅವಶ್ಯಕತೆ ಇಲ್ಲ ನಮಗೆ. ಬಕೆಟ್ಗಳು.
ಅದು ಪಬ್ಲಿಕ್
ಪ್ರತಿಭಟನೆದು ವರ್ಡ್ ಬರಬಾರ್ದಲ್ಲಿ.
ಹಾ.
ಸುಖಪಾಲನ್ನು ಕರೀರಿ,
ಮನವಿ ಕೊಡ್ಲಿಕ್ಕೆ
ಲೆಪ್ಪುಲೆ ಸುಖಪಾಲನ್ನು ಪಬ್ಲಿಕ್ ಸುಖಪಾಲ್ ಲೆಪ್ಪುಲೆ.
ದಯವಿಟ್ಟು ಎಲ್ಲ ಮಾತೇರ ಬಿಡ್ಲಿ.
ಬರ್ಲಿ ಆಗಲೇ ಅವೇನು ಕಡಬುಡ್ಜಿ
ಅಣ್ಣ ಅಣ್ಣ,
ತಪ್ಪು ಮೆಸೇಜ್ ಕೊಡ್ಬೇಡಿ ಒಕ್ಕಡೆ ಕುಡಂಜಿ ಬೇತೆ ಮಲ್ಪರೆ.
ಅಗ್ಲನ್ ಪೂರ ಕಡಪುಡ್ಲಿ. ಐ ನಮ್ಮ ಇತ್ತೆ ಐದು ಎಫ್ಐಆರ್ ಮಲ್ಪೇರು ಅದತ್ತ ಪಾತೇರಿ ಬೆಟ್ಟಿಗೆ ಇನ್ನು ಹೋಗ್ತದೆ ಮಾತ ಮಲ್ಪೇರಿತೆ. ಐಕೆ ಜಾಗೃತ ಮಲ್ಪಲೆ. ದಯದೀದು ನಮ್ಮ ಅಕ್ಲಿಗೆ ಒಂದು ಮಲ್ತು ಕೊರ್ಲಿಕ್ಕೆ ಆಪುಂಡು. ಈತ ಒಂದು ಕೊರಿಯರ್ ನಮಕ್ ಪೊಲೀಸ್ ಇಲಾಖೆ ಎಲ್ಲ ಎಡ್ಡೆ ಕೊರಿಯರ್ ಐಡ್ದವ್ರು ಎಲ್ಲ ಪಾತೇರು. ತಹಶೀಲ್ದಾರ್ ಬರಡ ಹಿಡ್ದು ನಮ್ಮ ಆರೆಗ್ ಮನವಿ ಕೊರ್ಪುನ ಬೋಪುಂಡು ವಾ ಘೋಷಣೆ ಪಾಡ್ರೆ.
ಅವು ಪಾರ ಬಲ್ಲಿ ಮನವಿ ಕೊರ್ರೆ ಬಾರ ಬಲ್ಲಿ ಮನವಿ ಕೊರ್ರೆ ಬಾರ ಬಲ್ಲಿ. ಅವು.